ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀಮದ್ ವರವರಮುನೇ ನಮಃ. ಶ್ರೀ ವೆಂಕಟಗುರುವೇ ನಮಃ. ಅಸ್ಮದ್ಗುರುಸಮಾರಂಭಾಂ ಯತಿಶೇಖರ ಮಧ್ಯಮಾಂ ಲಕ್ಷ್ಮೀವಲ್ಲಭ ಪರ್ಯಂತಾಂ ವಂದೇ ಗುರುಪರಂಪರಾಂ. ಇಂದು ಮಾರ್ಹಳಿ ಮಾಸದ ಎಂಟನೇ ದಿನ. ಎಂಟು. ನಿನ್ ತಿರುವಟ್ಟೆಳುತ್ತುಂ ಕತ್ತು ಉತ್ತದುಂ ಉನ್ ಅಡಿಯಾರ್ ಕಡಿಮೈ. ಅದಾಗಿ ಎಂಟು ಅಕ್ಷರಗಳನ್ನುಳ್ಳ ನಿನ್ನ ತಿರುಮಂತ್ರವನ್ನು ಕಲಿತು ನಾನು ನಿನ್ನ ದಾಸರಿಗೆ ದಾಸನು ದಾಸಾನುದಾಸನು ಎನ್ನುವಂತೆ ಭಗವಂತನ ದಾಸಾನುದಾಸರಾದ ಭಾಗವತ ಕುಲಕೋಟಿಗೆ ಅಡಿಯೇನುಡೆಯ ಅನಂತಾನಂತ ನಮಸ್ಕಾರಗಳು. ಆಚಾರ್ಯರ ಪಾದಾರವಿಂದಗಳಿಗೆ ನಮಿಸುತ್ತಾ ಇಂದಿನ ಪಾಶುರಾನುಸಂಧಾನ ಮಾಡೋಣ ಬನ್ನಿ. ಕೀಳ್ವಾನಂ வெள்ளென்று எருமை சிறுவீடு மேவான் பரந்தனகான் மிக்குள்ள பிள்ளைகளும் போவான் போகின்றாரே போகாமல் காத்து உன்னை கூவான் வந்து நின்றோம். கோதுகலமுடைய பாவாயெழுந்திராய் பாடிப்பறை கொண்டு மாவாய் பிளந்தானை மல்லரை மாட்டிய தேவாதிதேவனை சென்று நாம் சேவித்தால் ஆவாவென்று ஆராய்ந்து அருளேலோர் ಎಂಬಾವಾಯ್. ಈ ಪಾಶುರಕ್ಕೆ ಶ್ರೀಯುತ ಕೌಶಿಕರ ಕನ್ನಡ ಭಾಷಾಂತರ ಹೀಗಿದೆ. ಮೂಡನಾಗಸ ಬಿಳುಪುದೋರ ಲೆಮ್ಮೆಗಳೆಲ್ಲ ಓಡಿದವು ಇಬ್ಬನಿಯ ಪುಲ್ಲು ಮೇಯಲು ಬನಕೆ, ಗಾಡಿಕಾತಿಯರೆಲ್ಲ ಪೊರಟಿರಲು ಬಾಗಿಲಲಿ ನಿಂದಿಹೆವು ಏಳು ಹೆಣ್ಣೇ. ಜೋಡಿಸುತ್ತ ವಾದ್ಯಗಳ ಹರಿಯ ಸದ್ಗುಣಗಳನ್ನು ಪಾಡಿ ಹಯಮುಖದಸುರ ಕೇಶಿಯನ್ನು ಕಾಲ್ಪಿಡಿಯು ತೀಡಾಡಿ ಸೀಳುತ್ತಾ ಮಲ್ಲರನ್ನಳಿಸಿದನ ಭಜಿಸಿ ಕೃಪೆಗೈವ ನಮಗೆ. ಗೋದಾದೇವಿಯು ಮುಂದೆ ಸಾಗುತ್ತಾ ತನ್ನ ಇನ್ನೊಬ್ಬ ಸಖಿಯನ್ನು ಎಬ್ಬಿಸುವ ಬಗೆಯನ್ನು ಈ ಎಂಟನೇ ಪಾಶುರದಲ್ಲಿ ತಿಳಿಯುತ್ತೇವೆ. ಈ ಪಾಶುರದಲ್ಲಿ ಬರುವ ಗೋಪಿಕೆಯು ಮೊದಲನೆಯ ಗೋಪಿಕೆಯಾದ ಪಿಳ್ಳಾಯ್, ಎರಡನೇ ಗೋಪಿಕೆಯಾದ ಪೇಯ್ ಪೆಣ್ ಹಾಗೂ ನಾಯಕ ಪೆಣ್ಗಿಂತ ಭಿನ್ನಳು. ಇವಳು ಕುತೂಹಲವುಳ್ಳವಳು. ಪರಮಾತ್ಮನಲ್ಲಿ ಭಕ್ತಿಯು ಹೆಚ್ಚಾಗಿ ಇಟ್ಟಿರುವುದರಿಂದ ಯೇ ಭಜಂತಿತು ಮಾಂ ಭಕ್ತಿಯ ಮಯೀತೆ ತೇಷು ಚಾಪ್ಯಹಂ ಎಂಬ ಗೀತಾವಾಕ್ಯದಂತೆ ಪರಮಾತ್ಮನಲ್ಲಿ ನನ್ನ ಪ್ರೀತಿ ಹೆಚ್ಚೋ ಇಲ್ಲ ತನ್ನಲ್ಲಿ ಪರಮಾತ್ಮನ ಪ್ರೀತಿ ಹೆಚ್ಚೋ ಎಂಬ ಕುತೂಹಲದಲ್ಲಿದ್ದಾಳೆ. ಅಲ್ಲದೆ ಈ ವ್ರತ ಅತಿ ಅಗತ್ಯವೇ, ಈ ವ್ರತ ಮಾಡದಿದ್ದಲ್ಲಿ ಕೃಷ್ಣ ಪ್ರೇಮ ಸಿಗುವುದಿಲ್ಲವೇ ಎಂಬ ಅನೇಕ ಸಂಶಯಗಳಿವೆ ಈ ಗೋಪಿಕೆಗೆ. ಇಷ್ಟು ಹೊತ್ತಾದರೂ ಕೃಷ್ಣ ತನ್ನನ್ನು ಅರಸಿ ಬಂದಿಲ್ಲವೇಕೆ? ಒಂದು ವೇಳೆ ಒಂದು ವೇಳೆ ತನ್ನನ್ನು ಕಂಡರೆ ಉಪೇಕ್ಷೆಯೇ? ಈ ರೀತಿಯ ಜಿಜ್ಞಾಸೆಗಳನ್ನು ಗೋದಾದೇವಿಯ ಹತ್ತಿರ ತಿಳಿಸುತ್ತಾ ತನ್ನ ಸಂಶಯಗಳಿಗೆ ಉತ್ತರವನ್ನು ಪಡೆಯುತ್ತಾಳೆ.
ಗೋದಾದೇವಿ: ಎಲೇ ಗೋಪಿಕೆಯೇ, ಬೆಳಗಾಯಿತಮ್ಮ, ಇನ್ನೂ ಏಳದೆ ಮಲಗಿರುವೆಯಲ್ಲ? ಸಖಿ: ಬೆಳಗಾಯಿತು ಎನ್ನುವುದಕ್ಕೆ ಗುರುತೇನು? ಗೋದಾದೇವಿ: ಕೀಳ್ವಾನಂ ವೆಳ್ಳೆಂಡ್ರು ಎರುಮೈ ಶುರುವೀಡು ಮೆಯ್ವಾನ್ ಪರಂದನಗಾಣ್. ಪೂರ್ವ ದಿಕ್ಕೆಲ್ಲ ಬೆಳಕಾಗಿ ಎಮ್ಮೆಗಳು ಹುಲ್ಲು ಮೇಯಲು ಹೊರಟಿರುವುದು ಪ್ರಭಾತದ ಸೂಚನೆ. ಇದು ನಿನಗೆ ಕಾಣುತ್ತಿಲ್ಲವೇ? ಸಖಿ: ಬೆಳಗು ಇನ್ನೂ ಆಗಿಲ್ಲ. ಕೃಷ್ಣ ಪ್ರೇಮಾಧಿಕ್ಯದಿಂದ ಉಂಟಾದ ಅನ್ಯಥಾ ಜ್ಞಾನವಷ್ಟೇ ನಿಮಗೆ. ಗೋದಾದೇವಿ: ಮಿಕ್ಕುಳ್ಳ ಪಿಳ್ಳೆಗಳು. ನಮಗೇನೋ ಅನ್ಯಥಾ ಜ್ಞಾನವಿರಬಹುದು, ಆದರೆ ಗೋಕುಲದ ಮಿಕ್ಕ ಹೆಣ್ಣು ಮಕ್ಕಳಿಗೂ ಅನ್ಯಥಾ ಜ್ಞಾನವೇನು? ಅವರೆಲ್ಲ ಆಗಲೇ ಎದ್ದು ನದಿಯ ಕಡೆಗೆ ಹೊರಟಿದ್ದಾರೆ. ಸಖಿ: ನನ್ನನ್ನು ಬಿಟ್ಟು ಎಂದಿಗೂ ಕೃಷ್ಣಾನುಭವಕ್ಕೆ ಹೋಗೆವು ಎನ್ನುತ್ತಿದ್ದವರು ಇಂದು ನನ್ನನ್ನು ಬಿಟ್ಟು ಹೊರಟೇ ಬಿಟ್ಟರೇನು? ಗೋದಾದೇವಿ: ಪೋವಾನ್ ಪೋಗಿನ್ರಾರೈ ಪೋಗಾಮಲ್ ಗಾತ್. ಹೋಗುತ್ತಿದ್ದವರಿಗೆ ನೀನು ಬಂದಿಲ್ಲ ಎನ್ನುವ ವಿಷಯ ತಿಳಿದಿರಲಿಲ್ಲ. ತಿಳಿದ ಒಡನೆ ಒಂದು ಹೆಜ್ಜೆಯೂ ಮುಂದೆ ಇಡದೆ ನಿನಗಾಗಿ ಕಾದು ನಿಂತಿದ್ದಾರೆ. ಸಖಿ: ಆದರೆ ಅವರ್ಯಾರೂ ನನಗೆ ಕಾಣಿಸುತ್ತಿಲ್ಲವಲ್ಲ? ಗೋದಾದೇವಿ: ಅಗೋ, ಅವರು ಅಷ್ಟು ದೂರದಲ್ಲಿ ನಿಂತಿದ್ದಾರೆ. ನಿನ್ನನ್ನು ಕರೆದೊಯ್ಯಲೆಂದು ಉನ್ನೈ ಕೂವಾನ್ ಬಂದು ನಿನ್ರೂಂ, ನಿನ್ನ ಮನೆಯ ಮುಂದೆ ನಾವು ಬಂದು ನಿಂತಿದ್ದೇವೆ. ಇದನ್ನು ಕೇಳಿದ ನಂತರ ಪ್ರತ್ಯುತ್ತರ ಕೊಡದೆ ಸುಮ್ಮನಿದ್ದ ಸಖಿಯ ಕುರಿತು ಗೋದಾದೇವಿ, ಕೋದುಕಲಮುಡೆಯ, ನೀನು ಕೃಷ್ಣನಲ್ಲಿ ಅತ್ಯಂತ ಕುತೂಹಲ ಹೊಂದಿದವಳು ಎಂದು ನಾವೆಲ್ಲ ಬಲ್ಲೆವು. ಹಾಗೆಯೇ ಅವನಿಗೂ ನಿನ್ನಲ್ಲಿ ಅಧಿಕವಾದ ಪ್ರೀತಿಯುಂಟು. ಆದ್ದರಿಂದ ಪಾವಾಯ್ ಎಳುಂದಿರಾಯ್, ಬೇಗ ಎದ್ದು ಹಾವಿನಂತೆ ಸರಸರನೆ ನಡೆದು ಬಂದು ಬಾಗಿಲ ತೆಗೆದು ನಮ್ಮೊಂದಿಗೆ ಕೂಡಿ ಪಾಡಿಪ್ಪರೆಗೊಂಡು ಮಾವಾಯ್ ಪಿಳಂದಾನೈ ಮಲ್ಲರೈ ಮಾಟ್ಟಿಯ ಕೇಶಿಯ ಕೇಶಿಯನ್ನು ನಿರಸನ ಮಾಡಿದ ಚರಿತ್ರೆಯನ್ನು, ಚಾಣೂರ ಮುಷ್ಟಿಕರೆಂಬ ಮಲ್ಲರನ್ನು ಸಡೆಬಡಿದ ವೀರಚೇಷ್ಟಿತಗಳನ್ನು ಹಾಡಿ ಹೊಗಳುತ್ತಾ ದೇವಾದಿದೇವನೈ ದಾಸೋಸಿ ಜಾತೋಸಿ ದೇವದೇವೇಶ ಶಂಖಚಕ್ರ ಗದಾಧರ ದಿವ್ಯರೂಪಮಿದಂ ದೇವ ಪ್ರಸಾದೇನೋ ಪ್ರಸಾದೇ ನೋಪಸಂಹರ ಎಂದು ಸೋಹಂತೆ ದೇವದೇವೇಶ ನಾರ್ಚನಾದೌ ಸ್ತುತೌ ನ ಚ ಸಾಮರ್ಥ್ಯವಾನ್ ಕೃಪಾಮಾತ್ರ ಮನೋವೃತ್ತಿ ಪ್ರಸೀದಮೇ ಎಂದು ಶ್ರುತಿಯು ಸ್ತೋತ್ರ ಮಾಡುವಂತೆ ಅಯರ್ವರುಂ ಅಮರರ್ಗಳ್ ಅಧಿಪತಿ ಯಮನವನ್ ಎಂದು ಆಳ್ವಾರರು ಹಾಡಿದಂತೆ ದೇವರ ದೇವ ಶಿಖಾಮಣಿ ಬಂದಾನು ಎನ್ನುವ ದಾಸರ ವಾಣಿಯಂತೆ ದೇವಾದಿದೇವನಾದ ಭಗವಂತನಿರುವಲ್ಲಿಗೆ ಶೆಂಡ್ರು ನಾಂ ಸೇವಿತ್ತಾಲ್ ನಾವೇ ನಡೆದು ಹೋಗಿ ಅವನ ಪಾದಾರವಿಂದಗಳಿಗೆ ನಮಸ್ಕರಿಸಿದರೆ ಅದಾಗಿ ತೇಷಾಂ ಸಂಭಾಷ ಅನ್ಯೋನಂ ಸ ಅನ್ಯೋನ್ಯಂ ಸ ವಿಭೀಷಣ ಉತ್ತರಂ ತೀರಮಾಸಾದ್ಯ ಖಸ್ತ ಏವ ವತಿಷ್ಠಿತ. ಅದಾಗಿ ಇದು ಶ್ರೀರಾಮಾಯಣದ ವಾಕ್ಯ. ರಾವಣ ಭವನವನ್ನು ಬಿಟ್ಟು ಭಗವಂತ ಶ್ರೀರಾಮನನ್ನೇ ಅರಸಿ ಅವನ ಅವನಿರುವಲ್ಲಿಗೆ ಅಂಜಲಿಬದ್ಧನಾಗಿ ಬಂದು ನಿಂತ ಬಂದು ನಿಂತ ನಂತರವಷ್ಟೇ ವಿಭೀಷಣನಿಗೆ ರಾಮಸಂಗ ಪ್ರಾಪ್ತವಾಯಿತು. ಹಾಗೆಯೇ ಶ್ರೀಕೃಷ್ಣನು ಇರುವಲ್ಲಿಗೆ ನಾವಾಗಿಯೇ ನಡೆದು ಹೋದರೆ ಆವಾವೆಂಡ್ರು ಆರಾಯ್ದ ಅರುಳ್. ಗುಹನು ಹತ್ತು ಅಡಿ ಇಟ್ಟು ತನ್ನ ಬಳಿ ಬಂದುದನ್ನು ಕಂಡೇ, ಅಯ್ಯೋ ನಾನು ಇವನನ್ನು ಇಷ್ಟು ದೂರ ನಡೆಸಿಬಿಟ್ಟನಲ್ಲ ಎಂದು ಮನನೊಂದವನು ಶ್ರೀರಾಮ. ಹಾಗಿದ್ದಾಗ ನಾವು ಅವನ ಬಳಿ ನಡೆದು ಹೋದರೆ, ಅಯ್ಯೋ ಇವರನ್ನು ಅಷ್ಟು ದೂರ ನಡೆಸಿದನಲ್ಲ, ಅವರಿರುವಲ್ಲಿಗೆ ನಾನೇ ಹೋಗಿ ಕೃಪೆಯನ್ನು ತೋರಲಿಲ್ಲವಲ್ಲ ಎಂದು ಮನಕರಗಿ ನಮಗೆ ತಪ್ಪದೇ ಕೃಪೆಯನ್ನು ತೋರುವನು. ಅಷ್ಟಲ್ಲದೆ ಆವಾವೆಂಡ್ರು ಆಹಾ ಆಹಾ, ನಾ ಅವರಿರುವಲ್ಲಿಗೆ ಹೋಗುವ ಮೊದಲೇ ಅವರೇ ನಾವಿರುವಲ್ಲಿಗೆ ಬಂದರಲ್ಲ ಎಂದು ನಮ್ಮ ಪ್ರೀತಿಗೆ ಅತ್ಯಂತ ಸಂತುಷ್ಟನಾಗಿ ಅರುಳ್ ಅನುಗ್ರಹವನ್ನು ಮಾಡುವನು ಎಂದು ಹೇಳಿದ್ದನ್ನು ಕೇಳಿದ ಒಳಗೆ ಮಲಗಿದ್ದ ಗೋಪಿಗೆ ಹಾವಿನಂತೆ ಸರಸರಸರನೆ ನಡೆದು ಬಂದು ಬಾಗಿಲ ತೆರೆದು ಕೃಷ್ಣಾನುಭವಕ್ಕಾಗಿ ಇವರನ್ನು ಕೂಡಿದಳು. ವಿಶೇಷಾರ್ಥ. ಕೀಳ್ವಾನಂ ವೆಳ್ಳೆಂಡ್ರು. ಪ್ರತಿ ಚೇತನನ ಹೃದಯವೆಂಬ ಆಕಾಶ ಪ್ರಕಾಶಮಾನವಾಗಿ ಬೆಳಗಲೆಂದು ಅವತರಿಸಿದವರೇ ರಾಮಾನುಜ ದಿವಾಕರಃ ಎಂದು ಪ್ರಸಿದ್ಧಿ ಹೊಂದಿದ ಆಚಾರ್ಯ ಶ್ರೀರಾಮಾನುಜರು. ಎರುಮೈ ಶಿರುವೀಡು. ನಮ್ಮ ಶ್ರೀ ಸಂಪ್ರದಾಯದಲ್ಲಿ ಶಿರುವೀಡು ಎಂದರೆ ಲೀಲಾ ವಿಭೂತಿ, ಅದಾಗಿ ಭೂಲೋಕ. ಪೆರುವೀಡು ಎಂದರೆ ನಿತ್ಯ ವಿಭೂತಿ, ಅದಾಗಿ ಶ್ರೀವೈಕುಂಠ. ಈ ಭೂಲೋಕದಲ್ಲಿ ಸಂಸಾರ ಸಾಗರದಲ್ಲಿ ಬಳಲುತ್ತಿರುವ ಎರುಮೈ ಅದಾಗಿ ಜೀವಾತ್ಮರಿಗೆ ಮೇಯ್ವಾನ್ ಪರಂದನಕಾಣ್ ಜ್ಞಾನವೆಂಬ ಹುಲ್ಲನ್ನು ಮೇಯಿಸಿ ಭಗವಂತನ ಸಾಮೀಪ್ಯಕ್ಕೆ ಕರೆದೊಯ್ಯಲೆಂದು ಪೆರುವೀಡಿನಿಂದ ಶಿರುವೀಡಿಗೆ ಇಳಿದು ಬಂದವರೇ ಆಚಾರ್ಯ ಶ್ರೀ ರಾಮಾನುಜರು. ಮಿಕ್ಕುಳ್ಳ ಪಿಳ್ಳೆಗಳು ಪೋವಾನ್ ಪೋಗಿನ್ರಾರೈ ಅದಾಗಿ ವಾಳಾಳ್ಪಟ್ಟು ನಿನ್ನೀರುಳ್ಳೀರೇಲ್ ಬಂದು ಮಣ್ಣುಂ ಮಣಮುಂ ಕೊಳ್ಮಿನ್ ಎನ್ನುವ ಪೆರಿಯಾಳ್ವಾರರ ಮಾತಿನಂತೆ ಆತ್ಮೋಜ್ಜೀವನ ಹೊಂದಲು ಇಚ್ಛೆ ಇರುವವರೆಲ್ಲ ನನ್ನೊಂದಿಗೆ ಬನ್ನಿ ಎಂದು ಪಾಪ ಮಾಡಿದವರು ಪುಣ್ಯ ಮಾಡಿದವರು ಎನ್ನುವ ಭೇದವಿಲ್ಲದೆ ಎಲ್ಲರನ್ನೂ ಒಂದೇ ರೀತಿಯಲ್ಲಿ ಪರಿಗಣಿಸಿ ಬರದೇ ನಿಂತಿದ್ದವರ ಕಂಡು ಪೋಗಾಮಲ್ ಕಾತ್ ಉನ್ನೈ ಕೂವಾನ್ ಬಂದು ನಿಂಡ್ರೋಮ್ ಎನ್ನುವಂತೆ ಎಲ್ಲರನ್ನೂ ಪ್ರೀತಿಯಿಂದ ಕೂಗಿ ಕರೆದು ಒಬ್ಬೊಬ್ಬ ಜೀವಾತ್ಮನಲ್ಲೂ ಅಡಗಿರುವ ಅಜ್ಞಾನವೆಂಬ ಮಲ್ಲರೈ ಮಾಟಿಯ ಮಲ್ಲರನ್ನು ಸಂಹರಿಸಿ ದೇವಾದಿದೇವನಾದ ಭಗವಂತನ ಮೇಲೆ ಕೋತುಕಲಮುಡೆಯ ಕುತೂಹಲ ಬರುವ ಮೂಡುವಂತೆ ಮಾಡಿ ಆ ಜ್ಞಾನಮೂರ್ತಿಯನ್ನು ಜೀವಾತ್ಮನ ಮನದಲ್ಲಿ ಪ್ರತಿಷ್ಠಾಪಿಸಿ ಅವರೊಂದಿಗೆ ಕೂಡಿ ಭಗವಂತನನ್ನು ಪಾಡಿಪ್ಪರೆಗೊಂಡು ಹಾಡಿ ಹೊಗಳುತ್ತಾ ಶೆಂಡ್ರನಾಂ ಸೇವಿತ್ತಾಲ್ ಅವನಿರುವಲ್ಲಿಗೆ ನಾವು ಹೋಗಿ ಅಂಜಲಿಬದ್ಧರಾಗಿ ನಿಂತರೆ ಅವಾವೆಂಡ್ರು ಆರಾಯ್ದು ಅರುಳ್ ಆಹಾ ಆಹಾ ಎಂದು ಅವನು ಸಂತುಷ್ಟನಾಗಿ ನಮ್ಮನ್ನು ಅನುಗ್ರಹಿಸುವನು ಎನ್ನುವ ಉಪದೇಶವನ್ನು ನಮಗೆ ನೀಡಿ ನಮ್ಮ ಕೈ ಹಿಡಿದು ನಮ್ಮನ್ನು ಸನ್ಮಾರ್ಗದಲ್ಲಿ ನಡೆಸಲೆಂದು ಅವತರಿಸಿದ ಕಾರುಣ್ಯಮೂರ್ತಿಯೇ ಆಚಾರ್ಯ ಶ್ರೀ ರಾಮಾನುಜರು. ಇಂತಹ ಜಗದಾಚಾರ್ಯರಾದ ರಾಮಾನುಜರ ಪಾದಾರವಿಂದಗಳನ್ನು ಆಶ್ರಯಿಸಿ ಆ ಭಗವಂತನ ಕೃಪೆಗೆ ಪಾತ್ರರಾಗೋಣ ಎಂದು ಹೇಳುತ್ತಾ ಇಂದಿನ ಸಂಚಿಕೆಗೆ ಮಂಗಳ ಹಾಡುತ್ತಿದ್ದೇನೆ. ಅಡಿಯೇನ್ ರಾಮಾನುಜದಾಸಿ ಕೃಷ್ಣ ತಪಸ್ವಿನಿ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀಮತ್ಯೈ ವಿಷ್ಣುಚಿತ್ತಾರ್ಯ ಮನೋನಂದನ ಹೇತವೇ ನಂದನಂದನ ಸುಂದರಿಯೇ ಗೋದಾಯೇ ನಿತ್ಯಮಂಗಳಂ. ಶ್ರೀಮತೆ ಸೋಮೇಜಾಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಶ್ರೀ ನಿತ್ಯಮಂಗಳಂ. ಆಂಡಾಳ್ ರಂಗಮನ್ನಾರ್ ತಿರುವಡಿಗಳೇ ಶರಣಂ. ಆಳ್ವಾರ್ ಎಂಬೆರುಮಾನಾರ್ ಜಿಯರ್ ತಿರುವಡಿಗಳೇ ಶರಣಂ. ಆಚಾರ್ಯನ್ ತಿರುವಡಿಗಳೇ ಶರಣಂ. ಶ್ರೀಮತೆ ರಾಮಾನುಜಾಯ ನಮಃ.